ಸ್ನೇಹಿತರೆ, K R Puram near by ಯಾರಾದರೂ ಮನೆ ನೋಡ್ತಾ ಇದ್ದರೆ, so K R Puram near ಬೈಯಲ್ಲೇ ಇರುವಂತಹ ಮನೆಗಳು. ಸೊ ಈ ಲೇಔಟಲ್ಲಿ ನಿಮಗೆ ಆ, ಹೆಚ್ಚು ಕಮ್ಮಿ ಒಂದು ಮೂವತ್ತರಿಂದ ಮೂವತ್ತೈದು ಮನೆಗಳು ಅವೈಲೇಬಲ್ ಇದೆ. ನಿಮಗೆ ಯಾವ ಡೈಮೆನ್ಷನಲ್ಲಿ ಬೇಕೋ ಎಲ್ಲ ಡೈಮೆನ್ಷನ್ ಸಿಗಿದೆ. ಸೊ ರೆಂಟಲ್ ಇನ್ಕಮಲ್ಲಿ ನೋಡ್ತಾ ಇರೋರು, ಡೂಪ್ಲೆಕ್ಸ್ ನೋಡ್ತಾ ಇರೋರು, ಸೊ ಈಸ್ಟ್ ಫೇಸ್ ನೋಡ್ತಾ ಇರೋದು, ವೆಸ್ಟ್ ಫೇಸ್ ನೋಡ್ತಾ ಇರೋರು, ಎಲ್ಲರಿಗೂ ಇಲ್ಲಿ ಅವೈಲಬಿಲಿಟಿ ಇದೆ. ಸೊ ಎಲ್ಲ ಅವ near by K R Puram, T C Palya, Bhatrahalli, Medahalli, so Kolar ಹೈವೇಗೆ near by ಇರುವಂತಹ ಲೇಔಟ್ ಇದು. ಸೊ ಎಲ್ಲ ಬಿಲ್ಡ್ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಇವಾಗ ಏನು ನೋಡ್ತಾ ಇದ್ದೀರಾ, ಸೊ ಈ ಲೇಔಟಲ್ಲಿ ಹೆಚ್ಚು ಕಮ್ಮಿ ಮೂವತ್ತರಿಂದ ಮೂವತ್ತೈದು ಮನೆಗಳಿದೆ. ಸೊ ಕೆಲವು ಆ ಮನೆಗಳು ಆಲ್ರೆಡಿ ಸೇಲ್ ಆಗಿದೆ, ಇನ್ನೂ ಕೆಲವು ಮನೆಗಳು ಅವೈಲಬಿಲಿಟಿ ಇದೆ. ಸೊ ಇವಾಗ ಏನು ನೋಡ್ತಾ ಇದ್ದೀರಾ, ಸೊ ಈ ಬಿಲ್ಡಿಂಗ್ ಇರ್ಬೋದು, ಇಲ್ಲ ಆ ಬಿಲ್ಡಿಂಗ್ ಇರ್ಬೋದು, ಈ ಕಡೆ ಕಾಣಿಸ್ತಾ ಇರೋಂಥ ಎಲ್ಲ ಬಿಲ್ಡಿಂಗ್ಗಳು ಅದೇ ಮೈನ್ ರೋಡು. ಸೊ ಮೈನ್ ರೋಡ್ಗೆ ನಿಯರ್ ಬೈ ಇದೆ. ಸೊ ಈ ಖಾತೆ ಎಲ್ಲ ಆಗಿದೆ. ಸೊ ಇನ್ನೂ ಅಂಡರ್ ಕನ್ಸ್ಟ್ರಕ್ಷನಲ್ಲಿ ಕೆಲವು ಬಿಲ್ಡಿಂಗ್ಗಳು ನಡೀತಾ ಇದೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇರೋರು ಸೊ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮಗೆ ಕರ್ಕೊಂಡೋಗಿ ತೋರಿಸ್ತೀನಿ. ಸೊ ನಿಮಗೆಲ್ಲ ಓಕೆ ಅಂದರೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಮನೆಗಳು, ಸೊ ಆಪ್ಷನ್ ಇದೆ, ಯಾವ ಮನೆಗಳು ಇಷ್ಟ ಆಗುತ್ತೋ ಆ ಮನೆ ತೊಗೊಬೋದು. ಇಲ್ಲೇ ಪಕ್ಕದಲ್ಲೇ ಗ್ರೇಸ್ ಪಬ್ಲಿಕ್ ಸ್ಕೂಲ್ ಕೂಡ ಇದೆ. ಸೊ ಈ ಲೇಔಟ್ ಅಟ್ಯಾಚೇ ಇದೆ. ಸೊ ಅಂಡರ್ ಡೆವಲಪ್ಮೆಂಟ್ ಏರಿಯಾ ಇದು. ಸೊ ಹೆವಿ ಸ್ಕ್ವೇರ್ ಫೀಟ್ ಎಲ್ಲ ಹೆವಿ ಹೋಗ್ತಾ ಇದೆ. ಈ ಇನ್ನೊಂದು ಏನಂದರೆ ಕಾಲೇಜ್ಗಳು, ಹಾಸ್ಪಿಟಲ್ಗಳು ಎಲ್ಲ ನಿಯರ್ ಬೈ ಇದೆ. ಸೊ ಇವಾಗ I T P L ಇರ್ಬೋದು, ವೈಟ್ ಫೀಲ್ಡ್ ಇರ್ಬೋದು, ಮಾರತಳ್ಳಿ ಇರ್ಬೋದು, ಆ, ಬೆಳ್ಳಂದೂರು ಇರ್ಬೋದು, ಈ ಕಡೆ ಎಲ್ಲ I T hub ಇರೋದ್ರಿಂದ ಇಲ್ಲಿಂದ ಬಂದು ನಿಮಗೆ ಜಸ್ಟ್ ಒಂದು ಟೆನ್ ಕಿಲೋಮೀಟರ್ ಆಸರ ಇರೋದ್ರಿಂದ ಸೊ ನಿಮಗೆ ಈಸಿಯಾಗಿ ಅವೈಲಬಿಲಿಟಿ ಚೆನ್ನಾಗಿದೆ. ಸೊ ಇವಾಗ ಏನು ನೋಡ್ತಾ ಇದ್ದೀರಾ, ಸೊ ನೋಡಿ ಇದೇ ಮೈನ್ ರೋಡು. ಸೊ ಇದೇ ಮೈನ್ ರೋಡು. ಈ ಮೈನ್ ರೋಡಿಂದ ನಿಮಗೆ ಕೆ ಆ, ಮೇಡಹಳ್ಳಿಗೆ ಬಂದು ಒಂದು ಕಿಲೋಮೀಟ್ರ್ ಬರುತ್ತೆ. ಈ ಕೋಲಾರ ಇವಾಗ ಏನಿದೆ ಅದು ಕನೆಕ್ಟ್ ಆಗುತ್ತೆ. ಸೊ ಕೆ ಆರ್ ಪುರಂ ಬಂದು ಒಂದು ತ್ರೀ ಕಿಲೋಮೀಟ್ರ್ ಇರುತ್ತೆ ಇಲ್ಲಿಂದ. ಸೊ ನಿಮಗೆಲ್ಲ ಇಲ್ಲೇ ಗೊತ್ತಿದೆ, ಟಿ ಸಿ ಪಾಳ್ಯ ಹತ್ರ ಹೋದರೆ ಒಂದು ಗಾರ್ಡನ್ ಸಿಟಿ ಕಾಲೇಜ್ ಇದೆ, ಭಟ್ರಳ್ಳಿಯಲ್ಲಿ ಬಂದು ಕೇಂಬ್ರಿಡ್ಜ್ ಕಾಲೇಜ್ ಇದೆ, ಕೆ ಆರ್ ಪುರಮಲ್ಲಿ ಇನ್ನೊಂದು ಸಿ ಕಾಲೇಜ್ ಅಂತ ಇದೆ. ಸೊ ಎಲ್ಲ ಫೆಸಿಲಿಟಿ ಇದೆ. ಈ ಕಡೆ ಬಂದರೆ ನಿಮಗೆ ಈಸ್ಟ್ ಪಾಯಿಂಟ್ ಹಾಸ್ಪಿಟಲ್ ಇದೆ, ಆ, ಭಟ್ರಳ್ಳಿ ಆ ಕಡೆ ಬಂದರೆ ಸತ್ಯಸಾಯಿ ಇರ್ಬೋದು, ಓಪೆ ಇರ್ಬೋದು, ಓವಮ್ ಇರ್ಬೋದು, ಈ ಎಲ್ಲ ರೀತಿಯ ಅವೈಲಬಿಲಿಟಿ ಇಲ್ಲಿಗೆ ನಿಮಗೆ ಈಸಿಯಾಗಿ ಅವೈಲಬಿಲಿಟಿ ಇರೋದ್ರಿಂದ ಸೊ ಒಂದೊಳ್ಳೆ ಜಾಗ ಅಂತ ಹೇಳ್ಬೋದು. ಸೊ ಈ ಕಡೆ ಹೋದರೆ ಟಿ ಸಿ ಪಾಳ್ಯ ಹೋಗುತ್ತೆ, ಈ ಕಡೆಯಿಂದ ಹೋದರೆ, ಈ ಕಡೆಯಿಂದ ಬಂದರೆ ಮೇಡಹಳ್ಳಿ, ಆ, ಕೋಲಾರ ಹೈವೇ, ಕೆ ಆರ್ ಪುರಮ್ಮು ಈ ಕಡೆಯಿಂದನೂ ಹೋಗುತ್ತೆ, ಟಿ ಸಿ ಪಾಳ್ಯ ಮೇಲೆ ಕೂಡ ಹೋಗುತ್ತೆ. ಸೊ ಒಂದೊಳ್ಳೆ ಲೊಕೇಶನ್ ಇದು. ಪರ್ಚೇಸ್ ಮಾಡೋರು ನಿಮ್ಗೆ ಆಪ್ಷನ್ ಇದೆ, ಯಾವ ಮನೆ ಬೇಕೋ ಆ ಮನೆನ ಮಾಡ್ಕೊಬೋದು. ಇಲ್ಲಿ ಬಂದು ಪಾರ್ಕ್ ಇದೆ, ಸಂಜೆ ಟೈಮ್ ವಾಕ್ ಮಾಡೋದಕ್ಕೆ. ನೋಡಿ ಇಲ್ಲಿ ಕೆರೆ ಏನಿದೆ, ಈ ಕೆರೆಗೆ ಪಾರ್ಕ್ ಮಾಡ್ತಾ ಇದ್ದಾರೆ ಗೌರ್ಮೆಂಟ್ ಕಡೆಯಿಂದ. ಸೊ ವಾಕ್ ಮಾಡೋಕ್ಕೂ ಅವೈಲಬಿಲಿಟಿ ಚೆನ್ನಾಗಿದೆ. ಸೊ ಏನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಶಾಪಿಂಗ್ ಮಾಲ್ ಕೂಡ ಇಲ್ಲೇ ಶಾಪಿಂಗ್ ಮಾಲ್ ಕೂಡ ಇದ್ದಾವೆ, ಸೂಪರ್ ಮಾರ್ಕೆಟ್ಗಳಿದ್ದಾವೆ. ಸೊ ಚಿಕ್ಕ ಚಿಕ್ಕ ಕ್ಲಿನಿಕ್ಕಿಂದ ಹಿಡಿದು ದೊಡ್ಡ ದೊಡ್ಡ ಆಸ್ಪತ್ರೆಯಿಂದ ಹಿಡಿದು ಚಿಕ್ಕ ಚಿಕ್ಕ ಸ್ಕೂಲಿಂದ ದೊಡ್ಡ ದೊಡ್ಡ ಸ್ಕೂಲ್ಗಳು, ಕಾಲೇಜ್ಗಳು, ಏನಾದರೂ ಎಲ್ಲಾದರೂ ಹೋಗ್ಬೇಕಂದ್ರೆ ಬಸ್ಗಳು ಸೊ ಮೇನ್ ರೋಡ್ಗೆ ನಿಯರ್ ಬೈ ಇರೋದ್ರಿಂದ ಒಂದು ಒಳ್ಳೆ ಏರಿಯಾ ಅಂತ ಹೇಳ್ಬೋದು. ಸೊ ನಾನು ಇವಾಗ ಈ ಕಡೆಯಿಂದ ಕರ್ಕೊಂಡು ಹೋಗ್ತಾ ಇರೋದು ಬಂದು ಮೇಡಳ್ಳಿಗೆ ಹೋಗ್ತಾ ಇರೋದು. ನಾವು ಇವಾಗ ಏನು ನೋಡಿದ್ವಿ ಪ್ರಾಪರ್ಟಿ, ಸೊ ಆ ಪ್ರಾಪರ್ಟಿಯಿಂದ ಇದು ಮೇಡಳ್ಳಿ ಕಡೆ ಹೋಗ್ತಾ ಇರೋಂಥದ್ದು. ಸೊ ಆ ಕಡೆ ಹೋದರೆ T C Palya, garden city college, Bhatrahalli, K R Puram, ಅದು ಕೂಡ ಕೋಲಾರ ಹೈವೇಗೆ ಟಚ್ ಆಗುತ್ತೆ. ಸೊ ಈ ಕಡೆ ಕೋಲಾರ ಕಡೆ ಹೋಗೋರು ಇರ್ಬೋದು, ಹೊಸಕೋಟೆ ಕಡೆ ಹೋಗೋರು ಇರ್ಬೋದು, ಈ ಕಡೆ ಆಂಧ್ರಾಗೆ ಹೋಗೋರು ಇರ್ಬೋದು. ಸೊ ಆಂಧ್ರಾಗೆ ತುಂಬಾ ಈಸಿ ಈಸಿಯಾಗಿರುವಂತಹ ಈ ಪ್ರಾಪರ್ಟಿ ನಿಯರ್ ಬೈ ಇದೆ. ಸೊ ಏನಂದರೆ ಅವ್ರು ಹೈವೇ ಹತ್ತಿದ್ರೆ ಆರಾಮಾಗಿ ಆಂಧ್ರಾಗೆ ಹೋಗ್ಬೋದು. ಈ ಆಂಧ್ರ ಬಾರ್ಡ್ರು, ಈ ಜ ಮದನಪಲ್ಲಿ, ಚಿತ್ತೂರು ಈ ಕಡೆಯಿಂದ ಏನಿರ್ತೀರ, ಸೊ ನೀವು ಇಲ್ಲಿ ಬಂದು ತೊಗೊಂಡ್ರೆ ನೀವು ಏನಾದರೂ I T ಫೀಲ್ಡಲ್ಲಿ ಇದ್ದರೆ ನೀವು Marathahalli, Bellandur, white field, I T P L, Hoodi, ಸ ಕಾಡುಗೋಡಿ ಎಲ್ಲ ಕಡೆಗೂ ಒಂದು ಅಂಡರ್ ಒಂದು ಟೆನ್ ಕಿಲೋಮೀಟರ್ ಅಷ್ಟೇ ಇರೋದ್ರಿಂದ ಸೊ ಒಂದೊಳ್ಳೆ ಪ್ರೈಸಲ್ಲಿ ಸಿಗುತ್ತೆ. ಇವಾಗ ನೀವು ಆ ಕಡೆ ಮಾರತಳ್ಳಿ, ಹೂಡಿ ಆ ಕಡೆ ಎಲ್ಲ ಹೋದರೆ ನಿಮಗೆ ಈ ಪ್ರೈಸ್ಗೆಲ್ಲ ಸಿಗಲ್ಲ. ಸೊ ಇದು ಬಜೆಟಲ್ಲಿರುವಂತಹ ಮನೆಗಳು. ಆ ಕಡೆ ಹೋದರೆ ನೀವು ಒಂದು ಸೈಟ್ ತೊಗೊಬೇಕು ಅಂದ್ರೆ ಅಂದರೆ ಎರಡರಿಂದ ಮೂರು ಕೋಟಿ ಬೇಕು. ಸೊ ಇನ್ನು ಮನೆ ತೊಗೊಂಡು ಮನೆ ಕಟ್ಟಬೇಕಂದ್ರೆ ಎಷ್ಟಾಗುತ್ತೆ ಎಲ್ಲ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಸೊ ಈಸಿಯಾಗಿ ನಿಮಗೆ ಲೋನ್ ಆಗುತ್ತೆ. ಸೊ ಲೋನ್ ಕೂಡ ಮಾಡ್ಕೊಬೋದು. ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ, ಈ ಖಾತೆ ಇದೆ, ಪಂಚಾಯತಿ ಲಿಮಿಟ್ ಇದು, ಬಿ ಬಿ ಎಂ ಪಿ ಬರಲ್ಲ. ಸೊ ನೆಕ್ಸ್ಟು ಇದು ಗ್ರೇಟರ್ ಬೆಂಗಳೂರಿಗೆ ಸ್ಯಾಂಕ್ಷನ್ ಆಗಿದೆ. ಇವಾಗ ಬಿ ಬಿ ಎಂ ಪಿ ಎಲ್ಲ ಗ್ರೇಟರ್ ಬೆಂಗಳೂರು. ಸೊ ಎಲ್ಲದಕ್ಕೂ ಈಸಿಯಾಗಿ ಅವೈಲಬಿಲಿಟಿ ಇರೋದ್ರಿಂದ ಸೊ ಇದು ಒಂದು ಒಳ್ಳೆ ಪ್ರಾಪರ್ಟಿ. ಯಾರಾದರೂ ನೋಡ್ತಾ ಇರೋರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಸರ್ ನಾನು ಈ ನಿಮಗೆ ಕರ್ಕೊಂಡೋಗಿ ತೋರಿಸ್ತೀನಿ, ನಿಮ್ಗೆ ಯಾವ ಮನೆ ಬೇಕೋ ಇಷ್ಟ ಆಗುತ್ತೋ ನೋಡಿ, ಡಾಕ್ಯುಮೆಂಟ್ಸ್ ನೋಡಿ, ಲೀಗಲ್ ನೋಡಿ, ಎಲ್ಲ ಓಕೆ ಅಂದರೆ ಸೊ ಒಂದು ಒಳ್ಳೆ ಪ್ರೈಸಲ್ಲೇ ಮಾಡಿಸ್ಕೊಡ್ತೀವಿ. ಸೊ ಹಾಗೆ ಯಾರಾದರೂ ತೊಗೊಳ್ಳೋರು ಇರ್ಬೋದು, ಮಾರಾಟ ಮಾಡೋರು ಇರ್ಬೋದು, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ಪ್ರಮೋಟ್ ಮಾಡಿಕೊಡ್ತೀವಿ. ಹಾಗೆ ನಾವು ತೊಗೊಂಡವ್ರಿಗಾಗಲಿ ಮಾರೋರ್ಗಾಗಲಿ ಸೊ ಒಂದು ಮಿಡಲಲ್ಲಿದ್ದು ನಾವೆಲ್ಲ ನೋಡ್ಕೊತೀವಿ. ಸೊ ನಾವು ಒಂದು ಟೂ ಪರ್ಸೆಂಟ್ ಕಮಿಷನ್ ಇಟ್ಕೊಂಡಿರ್ತೀವಿ. ಸೊ ನಾವು ಯಾವುದೇ ಆಗಲಿ ಫೇಸ್ ಟು ಫೇಸ್ ಓನರ್ ಹತ್ರನೇ ಮಾತಾಡ್ಸೋದು. ಸೊ ನಾವು ಏನಿದೆ ಏನಾಗುತ್ತೆ ಅದರಲ್ಲಿ ನಾವು ಒಂದು ಟೂ ಪರ್ಸೆಂಟ್ ತೊಗೊತೀವಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು, ಪ್ರಾಪರ್ಟಿ ನೋಡ್ತಾ ಇರೋರು, K R Puram near by, I T P L, Marathahalli, Kadugodi, white field ಈ ನಿಯರ್ ಬೈ ನಮಗೊಂದು ಒಳ್ಳೆ ಬಜೆಟಲ್ಲಿ ನಮಗೆ ಬೇಕು ಅನ್ನೋರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ.
ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಮೆಸೇಜ್ ಮಾಡಿ ಮಾಹಿತಿ ಕೊಡ್ತೀವಿ. Thank you, ಧನ್ಯವಾದಗಳು.